ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನ ಕೆಲ ಗ್ರಾಮಗಳನ್ನು ಸರ್ಕಾರ ನೂತನವಾಗಿ ರಚನೆಗೊಂಡ ಅರಕೆರೆ ತಾಲೂಕಿಗೆ ಸೇರಿಸೋದಕ್ಕೆ ಚಿಂತನೆ ನಡೆಸಿದೆ. ಸರ್ಕಾರದ ಈ ನಿರ್ಧಾರಕ್ಕೆ ಕೆಲ ಗ್ರಾಮಗಳು ವಿರೋಧ ವ್ಯಕ್ತಪಡಿಸೋದಕ್ಕೆ ಮುಂದಾಗಿವೆ. ಅದರಲ್ಲೂ ಹೊಸೂರು ಸಿದ್ದಾಪುರ ಗ್ರಾಮಸ್ಥರು ಗ್ರಾಮದಲ್ಲಿ ವಿಶೇಷ ಸಭೆ ನಡೆಸಿದ್ರು. ಸಭೆಯಲ್ಲಿ ಹೊಸೂರು ಸಿದ್ದಾಪುರ ದೇವದುರ್ಗ ತಾಲೂಕು ಕೇಂದ್ರದಲ್ಲಿಯೇ ಇರಬೇಕು ಅಂತ ಗ್ರಾಮ ಪಂಚಾಯತ್ ಸರ್ವ ಸದಸ್ಯರು ಹಠಾವನ್ನ ಮಾಡಿ ಆಗ್ರಹಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಸರ್ಕಾರ ಹೊಸೂರು ಸಿದ್ದಾಪುರವನ್ನ ಅರಕೆರೆ ತಾಲೂಕಿಗೆ ಸೇರಿಸಬಾರದು, ಹಿಂದಿನಂತೆ ದೇವದುರ್ಗ ತಾಲೂಕಿನಲ್ಲಿ ಹೊಸೂರು ಸಿದ್ದಾಪುರ ಗ್ರಾಮ ಮುಂದುವರಿಸಬೇಕು ಅಂತ ಆಗ್ರಹಿಸಲಾಗಿದೆ. ರಾಯಚೂರು ಜಿಲ್ಲೆ ಮಾನ್ವಿ ಪಟ್ಟಣದ ಸಮಾಜ ಕಲ್ಯಾಣ ಇಲಾಖೆಯ ಬಾಲಕರ ವಸತಿ ನಿಲಯಗಳು ಸಮಸ್ಯೆಗಳ ಆಗರವಾಗಿವೆ. ಹಾಸ್ಟೆಲ್ನಲ್ಲಿ ಮೂಲಭೂತ ಸೌಲಭ್ಯಗಳು ಸಿಗದೆ ವಿದ್ಯಾರ್ಥಿಗಳು ಪರದಾಟ ನಡೆಸಿದ್ದಾರೆ. ಹಾಸ್ಟೆಲ್ನಲ್ಲಿ ಇದ್ದ ಫ್ಯಾನ್ಗಳು ಹಾಳಾಗಿ 7ರಿಂದ 8 ತಿಂಗಳುಗಳು ಕಳೆದಿವೆ. ಆದರೂ ವಾರ್ಡನ್ಗಳು ಫ್ಯಾನ್ಗಳ ರಿಪೇರಿಗೂ ಮುಂದಾಗ್ತಾ ಇಲ್ಲ. ಫ್ಯಾನ್ಗಳು ಕೆಟ್ಟು ಹೋಗಿದ್ರಿಂದ ಸೊಳ್ಳೆ ಕಾಟ ಹೆಚ್ಚಾಗಿದೆ. ವಸತಿ ನಿಲಯದಲ್ಲಿ ಸ್ವಚ್ಛತೆಯೇ ಇಲ್ಲದಂತೆ ಆಗಿದೆ. ಅಡುಗೆಯವರಿಗೆ ಸಮಸ್ಯೆ ಹೇಳಿದ್ರೆ ವಾರ್ಡನ್ಗೆ ಹೇಳಿ ಅಂತಾರೆ. ವಾರ್ಡನ್ ನಿತ್ಯ ಹಾಸ್ಟೆಲ್ಗೆ ಬರಲ್ಲ, ಬಂದರೂ ಕೂಡ ವಿದ್ಯಾರ್ಥಿಗಳ ಸಮಸ್ಯೆಗಳ ಬಗ್ಗೆ ಕೇಳಿಯೂ ಕೇಳದಂತೆ ದಿನ ಕಳೀತಾ ಇದ್ದಾರೆ. ಇನ್ನು ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ ಅಂತ ವಿದ್ಯಾರ್ಥಿಗಳು ಆರೋಪಿಸಿದ್ರು. ಬೆಂಗಳೂರಿನ ಬೊಮ್ಮನಹಳ್ಳಿಯಲ್ಲಿ ಆಯುರ್ವೇದಿಕ್ ಆಸ್ಪತ್ರೆ ಮೇಲೆ ಗಂಭೀರ ಆರೋಪ ಕೇಳಿಬಂದಿದೆ. ಆಯುರ್ವೇದಿಕ್ ಮತ್ತು ಯುನಾನಿಯಲ್ಲಿ BAMS certificate ಪಡೆದು ಅಲೋಪತಿ ನಡೆಸ್ತಾ ಇರುವ ಆರೋಪ ಕೇಳಿಬಂದಿದೆ. ದಾಖಲೆಗಳಿಲ್ಲದೆ ಆಸ್ಪತ್ರೆ ಕೂಡ ನಡೆಸ್ತಾ ಇರುವಂತ ಆರೋಪ ಕೇಳಿ ಬಂದಿದ್ದು, ಶ್ರೀ ಸಾಯಿ ಆಸ್ಪತ್ರೆ ಹೆಸರಲ್ಲಿ ಅಲೋಪತಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಡಾಕ್ಟರ್ ಶಾಂತವೀರ್ ಎಂ ಬೂದಿಹಾಳ್ ರೋಗಿಗಳಿಗೆ ಹೆವಿ ಡೋಸೇಜ್ ಮತ್ತು ಸ್ಟೀರಾಯ್ಡ್ ನೀಡ್ತಾ ಇದ್ದಾರೆ. ಈ ಕೂಡಲೇ ಆಸ್ಪತ್ರೆ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಿ ಅಂತ ಸ್ಥಳೀಯರು ಆಗ್ರಹಿಸಿದ್ದಾರೆ. ಬೀದರ್ ಜಿಲ್ಲೆಯ ಚಿಮ್ಮೇಗಾಂವ್, ಮಾಳೆಗಾಂವ್ ಗ್ರಾಮಗಳ ವ್ಯಾಪ್ತಿಯಲ್ಲಿ ನಿರ್ಮಿಸಲಾಗ್ತಾ ಇರುವ ಪವರ್ ಗ್ರಿಡ್ ಉಪಕೇಂದ್ರಕ್ಕೆ ಶಾಸಕ ಪ್ರಭು ಚೌಹಾಣ್ ಭೇಟಿ ನೀಡಿದರು. ಟವರ್, ಕಟ್ಟಡ ನಿರ್ಮಾಣ ಮತ್ತು ಯಂತ್ರಗಳಿರುವ ಸ್ಥಳಗಳಿಗೆ ಭೇಟಿ ನೀಡಿ ಅಧಿಕಾರಿಗಳೊಂದಿಗೆ ಕಾಮಗಾರಿ ಗುಣಮಟ್ಟ ಪರಿಶೀಲಿಸಿದರು. ಬಳಿಕ ಮಾತನಾಡಿದ Chauhan, power grid corporation limited ಸಂಸ್ಥೆಯು ಸುಮಾರು 167 ಎಕರೆ ಪ್ರದೇಶದಲ್ಲಿ 2,147 ಕೋಟಿ ರೂಪಾಯಿ ವೆಚ್ಚದಲ್ಲಿ 675 ಕೆವಿ ವಿದ್ಯುತ್ ಪರಿವರ್ತನಾ ಘಟಕ ನಿರ್ಮಿಸಲಾಗುತ್ತಿದೆ. ಇದು ಕರ್ನಾಟಕದಲ್ಲಿಯೇ ಅತಿ ದೊಡ್ಡ ಪ್ರಾಜೆಕ್ಟ್ ಆಗಿದೆ ಎಂದರು. ಇನ್ನು ಕಾಮಗಾರಿಯಲ್ಲಿ ಗುಣಮಟ್ಟ ಕಾಯ್ದುಕೊಳ್ಬೇಕು, ಕಾಮಗಾರಿ ವೇಳೆ ಪಕ್ಕದ ಜಮೀನುಗಳ ರೈತರಿಗೆ ಸಮಸ್ಯೆ ಆಗದಂತೆ ನಿಗಾ ವಹಿಸಬೇಕು ಅಂತ ಖಡಕ್ ಸೂಚನೆ ನೀಡಿದರು. ಪವರ್ ಗ್ರಿಡ್ ನಿರ್ಮಾಣಕ್ಕಾಗಿ ಈ ಭಾಗದ ರೈತರು ಭೂಮಿ ಕಳೆದುಕೊಂಡಿದ್ದು, ಉದ್ಯೋಗ ನೇಮಕದಲ್ಲಿ ಸ್ಥಳೀಯ ಯುವಕರಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.